ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ, ಪಾನಿಪುರಿ ಮಾಡಿ ತಿನ್ನೋಣ ಅಂತೇಳಿ ಓಕೆ ಅಮ್ಮ ಹೇಳಿದ್ರು. ನಾನು ಪಾನಿಪುರಿ ತಿಂದೇನೆ ತುಂಬ ದಿನ ಆಗಿದೆ, ಪಾನಿಪುರಿ ಮಾಡು ತಿನ್ನೋಣ ಅಂದರು. ಮಕ್ಕಳು ಕೂಡ ಅಮ್ಮ ನಾವು ಹೊರಗಡೆ ಹೋಗಿ ಪಾನಿಪುರಿ ತಿನ್ನೋದೇ ಇಲ್ವಲ್ಲಮ್ಮ, ಮನೇಲೇ ಮಾಡಮ್ಮ ತಿನ್ನೋಣ ಅಂದರು. ಓಕೆ ಅಂತೇಳ್ಬಿಟ್ಟು ನಾನು ಪೂರಿನ ರೆಡಿ ತಂದುಬಿಟ್ಟು ನಾನು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಹೇಳಿದ್ರು ಸ್ವಲ್ಪ ಜಾಸ್ತಿನೇ ಮಾಡು, ಯಾರಾದರೂ ಬರ್ತಾರೆ, ಯಾಕೆಂದರೆ ನಿಮಗೆ ಗೊತ್ತು ಹಳ್ಳಿಗಳಲ್ಲಿ ನಾವೇನಾದರೂ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಬೇಕು ಅನ್ನೋದು. ಹಾಗಾಗಿ ನಾನು ಓಕೆ ಅಮ್ಮ ನಾನು ಜಾಸ್ತಿನೇ ಮಾಡ್ತೀನಿ ಅಂದೆ. ಒಂದು ಸುಮಾರು ನೀವು ನೋಡ್ತಾ ಇರ್ಬೋದು, ನಾನು ಒಂದು ಬೇಷನ್ ಫುಲ್ ಪೂರಿನ ನಾನು ಫ್ರೈ ಮಾಡಿದೆ. ಯಾಕೆ ಅಂತಂದರೆ ಬೇಕಾಗುತ್ತಲ್ವ ಅಂತ. ಯಾಕೆಂದರೆ ಹೊರಗಡೆ ಎಲ್ಲ ತಿನ್ನೋದು ಇವಾಗ ತುಂಬ ಕಮ್ಮಿ ಆಗಿದೆ ಪಾನಿಪುರಿನ. ಯಾಕೆ ಅಂತಂದರೆ ಇವಾಗೆಲ್ಲ ತುಂಬ ಹೈಜೆನಿಕ್ ಇರಲ್ಲ ಅನ್ನೋದಕ್ಕೋಸ್ಕರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಈ ಪಾನಿಪುರಿ ಬಗ್ಗೆ ನೋಡಿಬಿಟ್ಟು ನಾವು ಹೊರಗಡೆ ತಿಂದೇನೆ ಎಷ್ಟೋ ವರ್ಷಗಳಾಗಿದೆ. ನೋಡಿ ಇಷ್ಟು ಪೂರಿ ಮಾಡಿದ್ದೀನಿ. ಓಕೆ, ಈಗ ಪಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ನಾನು ಏನೇನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಂತಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಳುಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಆಯಿತಾ, ನಾನು ಉಪ್ಪು ಇಷ್ಟನ್ನು ಸೇರಿಸಿ ನಾನು ಆಯಿತಾ ರುಬ್ಕೊಂಡಿದ್ದೀನಿ. ಏಕೆ ಅಂತಂದರೆ ಇದು ನಾನು ರೆಡಿ ಏನೇ ಪಾನಿ ಮಸಾಲೆ ಹಾಕಿದ್ರೂ ಕೂಡ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಪೆಪ್ಪರು, ಜೀರಿಗೆ, ಮತ್ತು ಕಾಳುಮೆಣಸು, ಗಾರ್ಲಿಕ್ಕು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆಲ್ಲ ಒಂದು ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಈಗ ನೋಡಿ ನಾನಿದು ಪಾನಿಪುರಿ ಮಸಾಲ, ಇದು ಈ ಪಾನಿಪುರಿ ಮಸಾಲನೂ ಕೂಡ ನಾನು ಸ್ವಲ್ಪ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಯಾಕೆ ಅಂತಂದರೆ ಸ್ವಲ್ಪ ಟೇಸ್ಟಿಗೋಸ್ಕರವಾಗಿ ಪಾನಿಪುರಿ ಮಸಾಲ ಕೂಡ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಈ ಕಲರಲ್ಲಿ ಬರಬೇಕು ಪಾನಿ, ಆವಾಗ ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ನೀವು ಜೀರಿಗೆ ಮತ್ತು ಕಾಳುಮೆಣಸನ್ನ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇದು ಹುಣಸೆ ಹಣ್ಣು ನಾನು ನೆನೆಸಿಟ್ಕೊಂಡಿದ್ದೆ. ಈಗ ಹುಣಸೆ ರಸ ಕೂಡ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಹುಣಸೆ ರಸ ಕೂಡ ಹಾಕ್ಕೊಳ್ತಾಯಿದ್ದೀನಿ. ನೋಡಿ ನಾನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಪಾನಿ ಮತ್ತು ಪೂರಿ, ಆನಿಯನ್ನು, ಕಡಲೆಕಾಳು, ಕಡಲೆಕಾಳನ್ನು ಬಟಾಣಿನೂ ಕೂಡ ನಾನು ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಆಲೂಗೆಡ್ಡೆ ಕೂಡ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನನಗೆ ಇದೆಲ್ಲ ಸಿಗಲಿಲ್ಲ, ಅಂದರೆ ಮಿಕ್ಸರೆಲ್ಲ ಸಿಗಲಿಲ್ಲ, ಅಂದರೆ ಬೂಂದಿ ಖಾರ ಬರುತ್ತಲ್ವ ಪಾನಿ ಒಳಗೆ ಹಾಕೋದು, ಅದು ಸಿಗಲಿಲ್ಲ. ಹಾಗಾಗಿ ಅದು ಇಲ್ಲದೇ ಮಾಡಿದೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಮ್ಮ ಅಂತೂ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಮಾಡಿದೀಯ, ನೀಟಾಗಿ, ಅಂದರೆ ಹೈಜೆನಿಕ್ಕಾಗಿ ಮನೇಲಿ ಮಾಡಿ ತಿನ್ನೋಕ್ಕೆ ತುಂಬ ಇಷ್ಟ ನಮಗೆ. ಹಾಗಾಗಿ ನಾವು ಹೊರಗಡೆ ತಿನ್ನೋದು ಕಮ್ಮಿ. ಹಾಗಾಗಿ ಎಲ್ಲ ರೆಡಿ ಮಾಡಿ ಮಕ್ಕಳಿಗೆ, ನಮ್ಮ ಮನೆಯವರಿಗೆ, ಅಮ್ಮನಿಗೆ ಮಾಡಿ ಮಾಡಿ ಕೊಟ್ಟೆ ನಾನು. ಆದರೆ ಇವತ್ತೊಂದು ನಿಜ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಗೊತ್ತಾ, ಪಾನಿಪುರಿ ಸೇಲ್ ಮಾಡ್ತಾರಲ್ಲ, ಅದು ಎಷ್ಟು ಕಷ್ಟ ಇದೆ ಅನ್ನೋದು ನನಗೆ ತುಂಬ ಇವಾಗ ಅರಿವಾಯಿತು. ಯಾಕೆ ಅಂತಂದರೆ ಪ್ರತಿ ಪೂರಿನೂ ನೀವು ಅದನ್ನು ಆಯಿತಾ ಓಪನ್ ಮಾಡಿ ಅದರೊಳಗಡೆ ಎಲ್ಲ ತುಂಬಿಸಿ ಒಂದೊಂದೇ ಪೂರಿನ ಮಾಡಿ ಕೊಡೋದಿದೆಯಲ್ಲ, ಅದೆಷ್ಟು ಕಷ್ಟ ಅಂತ ನನಗೆ ಇವತ್ತು ಗೊತ್ತಾಯಿತು. ಅಮ್ಮ ಹೇಳ್ತಾಯಿದ್ರು ನೀನೊಂದು ಪಾನಿಪುರಿ ಅಂಗಡಿನೇ ಇಟ್ಬಿಡು ಅಂತ. ಅಂದರೆ ಅಷ್ಟು ಫಾಸ್ಟಾಗಿರಬೇಕು. ಯಾಕೆ ಅಂತಂದರೆ ಇವಾಗ ಈಗ ಮನೇಲಾದರೆ ಬಿಡಿ ಕಾಯ್ತಾರೆ, ಈಗ ಕಸ್ಟಮರ್ ತುಂಬ ಜನ ಇದ್ದರೆ ಪಾಪ ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಪಾನಿಪುರಿ ಮಾರೋರಿಗೆ. ಅಂದರೆ ಅದನ್ನು ಅವರು ಸರ್ವ್ ಮಾಡ್ತಾನೇ ಇರಬೇಕು, ಅವ್ರು ಎಷ್ಟು ತಿಂತಾರೆ ಅಷ್ಟು ಸರ್ವ್ ಮಾಡ್ತಾನೇ ಇರಬೇಕು. ಅವತ್ತು ಅನ್ನಿಸ್ತು ನನಗೆ ಪಾನಿಪುರಿ ಮಾಡೋದು ಕೂಡ ಅಷ್ಟು ಈಸಿ ಏನಲ್ಲ, ತುಂಬ ಕಷ್ಟ ಇದೆ ಅಂತೇಳಿ. ಸುಮಾರು ಹೊತ್ತು ನಾನು ಆ ಪಾನಿಪುರಿ ಖಾಲಿಯಾಗೋ ತನಕ ಹಾಕಿ ಕೊಡ್ತಾಯಿದ್ದೆ. ನಮ್ಮನೇಲಿ ಎಲ್ಲರೂ ನಗಿಸ್ತಾಯಿದ್ರು, ನೀನೊಂದು ಪಾನಿಪುರಿ ಅಂಗಡಿ ಇಟ್ಬಿಡು ಅಂತ ಹೇಳ್ಬಿಟ್ಟು. ಅಂದರೆ ಏನು ಗೊತ್ತಾ, ನಂಗೆ ಈ ಥರ ಮಾಡಿ ಕೊಡೋದ್ರಲ್ಲಿ ತುಂಬ ಖುಷಿ. ಯಾಕೆ ಅಂತಂದರೆ ನಂಗೆ ಏನಾದರೂ ಒಂದು ಫುಡ್ಡನ್ನು ಸರ್ವ್ ಮಾಡೋದಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಒಂದೊಂದೇ ರೆಡಿ ಮಾಡಿ ಮಾಡಿ ಕೊಡ್ತಾಯಿದ್ದೆ ಒಂದೊಂದೇ ಪೂರಿನ ಒಬ್ಬೊಬ್ಬರಿಗೆ. ನನ್ನ ಮಗಳು ನಗ್ತಾಯಿದ್ಲು, ಅಮ್ಮ ನಾವು ಬರೀ ಪಾನಿಪುರಿ ಮಾಡಮ್ಮಂದರೆ ನೀನು ಎಲ್ಲ ಫುಲ್ ಸೆಟಪ್ಪೇ ಮಾಡಿ ಮಾಡ್ತಾಯಿದೀಯ ಕಣಮ್ಮ, ತುಂಬ ಚೆನ್ನಾಗಿ ಮಾಡ್ತಾಯಿದೀಯ, thank you ಕಣಮ್ಮ ಹೇಳಿದ್ದಕ್ಕೆ ಮಾಡಿಕೊಟ್ಟಿದ್ದಕ್ಕೆ ಅಂತೆಲ್ಲ ನಗಿಸ್ತಾಯಿದ್ಲು ನನ್ನ ಸಣ್ಣ ಮಗಳು. ನಾನು ಎಲ್ಲ ಅಂದರೆ ಕಡಲೆಕಾಳು ಬಟಾಣಿನ ನಾನು ಹಾಕಿ ಅದರೊಳಗಡೆ ಸ್ವಲ್ಪ ಮ್ಯಾಶ್ ಮಾಡಿರೋ ಪೊಟ್ಯಾಟೊ ಹಾಕಿ ಕೊಡ್ತಾಯಿದ್ದೆ. ಯಾಕೆಂದರೆ ನಾನು ಅದರೊಳಗಡೆ ಮ್ಯಾಶ್ ಎಲ್ಲ ಮಿಕ್ಸ್ ಮಾಡಿದರೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ಇಟ್ಕೊಂಡು ಬೇಕು ಅಂದರೆ ಮಾತ್ರ ಪೊಟೊಟೊನ ನಾನು ಆ ಮ್ಯಾಶ್ ಮಾಡಿರೋ ಪೊಟೊಟೊನ ಹಾಕಿ ಕೊಡ್ತಾಯಿದ್ದೆ. ಅದ್ರ ಜೊತೆ ಸ್ವಲ್ಪ ಆನಿಯನ್ ಹಾಕಿ ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು, ಅಮ್ಮಗಂತೂ ತುಂಬ ಖುಷಿ ಆಯಿತು. ಅಮ್ಮನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು, ನಮ್ಮನೆಯವರು ತಿಂದರು. ಪಾನಿ ಮಾತ್ರ ತುಂಬ ಚೆನ್ನಾಗಿತ್ತು, ಅಷ್ಟು ಟೇಸ್ಟಾಗಿತ್ತು ಪಾನಿ. ನಾನು ಮಾಡಿ ಮಾಡಿ ಕೊಡ್ತಾಯಿದ್ದೆ, ತಿಂತಾಯಿದ್ರು. ಅಂದರೆ ನನಗೆ ಒಂದು ಅರ್ಥ ಆಗಿದ್ದೇನು ಗೊತ್ತಾ, ಯಾವ ಕೆಲಸನೂ ಈಸಿ ಇಲ್ಲ ಫ್ರೆಂಡ್ಸ್. ನಾವು ಹೇಳ್ತೀವಲ್ಲ ಪಾನಿಪುರಿ ಮಾಡೋದು ತುಂಬ ಕಷ್ಟ ಇದೆ ಅಂದರೆ ಪ್ರತಿ ಪೂರಿನೂ ಕೂಡ ಅವರು ಅದನ್ನು ಎಲ್ಲ ತುಂಬಿಸಿ ಪಾನಿ ಒಳಗಡೆ ಡಿಪ್ ಮಾಡಿ ಕೊಡೋದಿದೆಯಲ್ಲ, ಎಷ್ಟು ಫಾಸ್ಟಾಗಿ ಕೊಡಬೇಕು ಅಂದರೆ ಅಷ್ಟು ಫಾಸ್ಟಾಗಿ. ಅಂದರೆ ಈಗ ಮನೆಯವರಾದರೆ ಓಕೆ, ಬಟ್ ಹೊರಗಡೆಯವರಿಗೆ ಈಗ ಕಸ್ಟಮರ್ಗೆ ಕೊಡೋದಿದೆಯಲ್ಲ ಅದೆಷ್ಟು ಕಷ್ಟ ಇದೆ. ಪಾನಿಪುರಿ ಮಾರೋರ್ಗೆ ಎಲ್ಲರಿಗೂ ಒಂದು ಹ್ಯಾಟ್ಸ್ ಆಫ್. ಯಾಕೆಂದರೆ ಪಾನಿಪುರಿನ ನಾವು ತುಂಬ ಈಸಿಯಾಗಿ ಹೇಳ್ತೀವಿ, ಪಾನಿಪುರಿ ಮಾರೋರಲ್ವ ಅಂತ. ಆ ಪಾನಿಪುರಿ ಮಾರೋದ್ರಲ್ಲೂ ಕೂಡ ಎಷ್ಟು ಕಷ್ಟ ಇದೆ, ಅದನ್ನು ಮಾಡೋದ್ರಲ್ಲಿ ಎಷ್ಟು ಕಷ್ಟ ಇದೆ ಅಂತ ನಂಗೆ ಇವತ್ತು ಗೊತ್ತಾಯಿತು. ಮಾಡಿಕೊಡ್ತಾಯಿದ್ದೆ, ತಿಂತಾಯಿದ್ರು. ಫ್ರೆಂಡ್ಸ್ ಏನು ಗೊತ್ತಾ, ಪಾನಿಪುರಿ ಅನ್ನೋದು ಏನು ಗೊತ್ತಾ, ಅದೊಂದು ಕ್ರೇವಿಂಗ್ ಫುಡ್ಡು. ಅದನ್ನು ಮಕ್ಕಳು ಹೊರಗಡೆ ತಿನ್ನೋಕೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ವೀಕ್ಲಿ ಒನ್ ಟೈಮು ಇಲ್ಲ 15 ಡೇಸ್ ಒನ್ ಟೈಮು ನೀವೇ ಮನೇಲಿ ಈ ಥರ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾಕೆಂತಂದರೆ ನಾವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ, ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಮನೆಯಲ್ಲೇ ಒಂದು ವೀಕ್ಲಿ 15 ಡೇಸ್ಗೆ ಒಂದು ಟೈಮ್ ಈ ಟೈಪ್ ಮಾಡಿ ಕೊಟ್ಟರೆ ಅವರು ಚೆನ್ನಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಯಾಕೆಂತಂದರೆ ಈ ಪಾನಿಪುರಿ ಅನ್ನೋದು ನಾವು ತುಂಬ ಹಸಿವಿಗೆ ತಿನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕ್ರೇವಿಂಗಿಗೆ ತಿನ್ನೋದೇ ಜಾಸ್ತಿ. ಅಂದರೆ ಆ ಪಾನಿಪುರಿ ಅಂದರೆ ಎಲ್ಲರಿಗೂ ಇಷ್ಟ. ಹಾಗಾಗಿ ಮನೇಲಿ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದು ಹಳ್ಳಿಗಳಲ್ಲೆಲ್ಲ ಪಾನಿಪುರಿ ಸಿಗೋದೇ ತುಂಬ ಕಷ್ಟ. ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ ಈ ಥರ ಒಂದು 15 ಡೇಸು ಇಲ್ಲ ಒಂದು ಮಂತಿಗೆ ಒಂದು ಟೈಮು ಇಲ್ಲ ಒಂದು ವೀಕ್ಲಿ ಒಂದು ಟೈಮ್ ನಮ್ಗೆ ಯಾವಾಗ ತಿನ್ನಂಗಾಗುತ್ತೆ, ಯಾವಾಗ ಪಾನಿಪುರಿ ಕ್ರೇವಿಂಗ್ ಆಗುತ್ತೆ, ಈ ಥರ ಮಾಡಿ ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ಮಾಡಿ ತಿನ್ನಿ. ನಿಮ್ಮ ಮನೇಲೂ ಯಾರಾದರೂ ಈ ಥರ ಪಾನಿಪುರಿ ಕ್ರೇವಿಂಗ್ ಇರೋರಿದ್ದರೆ ಕಮೆಂಟ್ ಮಾಡಿ. ಯಾಕೆಂದರೆ ನಮ್ಮ ಮನೇಲಿ ಪಾನಿಪುರಿ ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಕ್ರೇವಿಂಗ್ ಇದೆ ಪಾನಿಪುರಿದು.
ಮಕ್ಕಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ದೊಡ್ಡ ಮಗಳು ಎಷ್ಟೋ ತನಕ ಕಾಯ್ತಾ ಇದ್ಲು, ಏಕೆಂತಂದರೆ ಅವಳಿಗೆ ಒಂದೇ ಸರಿ ಬೇಕು. ಅದಕ್ಕೆ ಅಮ್ಮ ಅವ್ರು ತಿನ್ನಲಿ ಅಮ್ಮ, ನಾನು ಆಮೇಲೆ ತಿಂತೀನಿ ಅಂತೇಳಿ. ಇವಾಗ ಅವಳು ಬಂದು ಕೂತ್ಲು, ಅಮ್ಮ ನನಗೂ ಕೊಡಮ್ಮ, ನಾನು ತಿಂತೀನಿ ಅಂತೇಳಿ. ಆಮೇಲೆ ನಾನು ಅವಳಿಗೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ನಿಧಾನಕ್ಕೆ ತಿಂತಾಯಿದ್ರು. ನಮ್ಮ ಚಿಕ್ಕ ಮಗಳು, ಅವಳಿಗೆ ಚಿಕ್ಕ ಮಗಳು ಏನು ಗೊತ್ತಾ, ಸ್ವಲ್ಪ ಜಾಸ್ತಿ ತಿನ್ನಲ್ಲ ಅವಳು. ದೊಡ್ಡ ಮಗಳಿಗೆ ಇಷ್ಟ ಪಾನಿಪುರಿ, ಚಿಕ್ಕ ಮಗಳಿಗೆ ಪಾನಿಪುರಿ ಜಾಸ್ತಿ ಏನು ಇಷ್ಟ ಇಲ್ಲ, ಹಂಗಾಗಿ ಅವಳೇನು ಜಾಸ್ತಿ ತಿನ್ನಲ್ಲ. ನಮ್ಮನೇಲಿ ಪಾನಿಪುರಿ ತುಂಬ ಇಷ್ಟ ಅಂದರೆ ನನಗೆ, ಅಮ್ಮನಿಗೆ, ನನ್ನ ದೊಡ್ಡ ಮಗಳಿಗೆ ತುಂಬ ಇಷ್ಟ. ಆಮೇಲೆ ನಮ್ಮ ದೊಡ್ಡ ಮಗಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹೇಳ್ತಾ ಇದ್ಲು, ನಾನು ಎಷ್ಟು ತಿಂತಾಯಿದ್ದೀನಿ ನೋಡಿ ಮಮ್ಮಿ, ಲೆಕ್ಕ ಹಾಕ್ತಿದ್ದೀರಾ ನಾನು ಎಷ್ಟು ತಿಂತಾಯಿದ್ದೀನಿ ಅಂತೆಲ್ಲ ಇದು ಮಾಡ್ತಾಯಿದ್ಲು. ಹಾಗೂ ಈಗ ಪಾನಿಪುರಿನ ಇವತ್ತು ಆಯಿತಾ ಒಂದು ಸಕ್ಸಸ್ಫುಲ್ಲಾಗಿ ಆಯಿತಾ ನಾನು ರೆಡಿ ಮಾಡಿ ಕೊಟ್ಟೆ ಆಯಿತಾ. ನನಗೂ ತುಂಬ ಖುಷಿ ಆಯಿತು. ಅದಕ್ಕೆ ಹೇಳಿದ್ಲು, ಮಮ್ಮಿ ನಾನು ತಿಂದಮೇಲೆ ನಿಮಗೆ ಕೊಡ್ತೀನಿ ಮಮ್ಮಿ ಅಂದ್ಲು. ಓಕೆ ನೀವು ಫಸ್ಟ್ ತಿನ್ನಿ ಅಂದೆ. ಅವ್ರು ತಿನ್ನೋಕ್ಕೆ ಆಯಿತಾ ಸ್ಟಾರ್ಟ್ ಮಾಡಿ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟು ನನ್ನ ದೊಡ್ಡ ಮಗಳು ಹೇಳ್ತಾಯಿದ್ಲು, ಅಮ್ಮ ನಾನು ತಿನ್ನೋ ತನಕ ನೀನು ಮಾಡಿಕೊಡ್ತಾ ಇರಮ್ಮ, ನಾನು ತಿಂದಮೇಲೆ ನೀನು ಕೊರಮ್ಮ, ನಿನಗೆ ನಾನು ಮಾಡ್ಕೊಡ್ತೀನಿ ಕಣಮ್ಮ ಅಂತ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ನಿಮ್ಮಮ್ಮ ಪಾನಿಪುರಿನ ಮಾಡೋದ್ರಲ್ಲಿ ಆಯಿತಾ ಗಿನ್ನಿಸ್ ದಾಖಲೆ ಮಾಡ್ತಾರೆ, ಆ ರೀತಿ ಪಾನಿಪುರಿನ ಆಯಿತಾ ಸರ್ವ್ ಮಾಡೋದು ಕಲ್ತ್ಬಿಟ್ಟಿದ್ದಾರೆ ಪಾನಿಪುರಿ ಅವ್ರ ಥರ. ಅಂದರೆ ಅಷ್ಟು ಬೇಗ ಬೇಗ ಮಾಡಿ ಮಾಡಿ ಕೊಡ್ತಾಯಿದ್ದೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಆಯಿತಾ ಪಾನಿಪುರಿ ಒಂದು ಅಂಗಡಿ ಇಡ್ಬೋದು ನಿಮ್ಮಮ್ಮ ಪಾನಿಪುರಿನ ಆಯಿತಾ ಎಷ್ಟು ಬೇಗ ಬೇಗ ಕೊಡ್ತಾರೆ ಅಂತೇಳಿ. ಆಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಆಮೇಲೆ ಪಾನಿಪುರಿ ಖಾಲಿಯಾಗೋ ತನಕ ನಾನು ಎಲ್ಲರಿಗೂ ಕೊಡೋಣ ಅಂತೇಳ್ಬಿಟ್ಟು, ಯಾಕೆ ಅಂತಂದರೆ ಸುಮಾರು ಪೂರಿ ಮಾಡಿದ್ದೆ ನಾನು ಆಯಿತಾ. ಅಮ್ಮ ಸ್ವಲ್ಪ ಜಾಸ್ತಿ ಮಾಡು ಅಂದರೆ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡಿದೆ. ಸುಮಾರು ಪೂರಿ ಇತ್ತು. ಓಕೆ ನೀನು ಏನು ಮಾಡೋದು, ಇದನ್ನು ಖಾಲಿ ಮಾಡೋಣ ಅಂತೇಳ್ಬಿಟ್ಟು ನಾನು ಎಲ್ಲರಿಗೂ ಕೊಡ್ತಾಯಿದ್ದೆ. ಹಾಕಿ ಹಾಕಿ ಎಲ್ಲ ನಗಿಸ್ತಾಯಿದ್ರು, ಏನು ಇವತ್ತು ಪಾನಿಪುರಿ ಅಂಗಡಿನ ಅಂತ. ಆಮೇಲೆ ನಾನು ಓಕೆ ನಿನ್ನ ಅಂದರೆ ಪೂರಿ ಎಲ್ಲ ಖಾಲಿ ಮಾಡಬೇಕಲ್ವ, ಹಾಗಾಗಿ ಎಲ್ಲರಿಗೂ ಹಾಕಿ ಕೊಡ್ತಾಯಿದ್ದೆ. ಒಂಥರ ನೈಸ್ ಎಕ್ಸ್ಪೀರಿಯೆನ್ಸ್. ಅಂದರೆ ಸಂಜೆ ಟೈಮಲ್ಲಿ ಈ ಥರ ಈಗ ಏನು ಗೊತ್ತಾ, ನಾವೀಗ ಎಲ್ಲೂ ಹೋಗಿ ಸ್ಟ್ರೀಟ್ ಫುಡ್ ತಿನ್ನೋಕ್ಕಾಗಲ್ಲ ಹೊರಗಡೆ. ಈಗ ಹೊರಗಡೆ ಎಲ್ಲ ಪಾನಿಪುರಿ ತಿಂದೇ ನಾವು ಎಷ್ಟೋ ವರ್ಷಗಳಾಯಿತು. ಇದೊಂದು ನೈಸ್ ಎಕ್ಸ್ಪೀರಿಯೆನ್ಸು, ಮನೆಯಲ್ಲೇ ಮಾಡಿಬಿಟ್ಟು ಈ ಥರ ಕೂತು ತಿನ್ನೋದು. ಅಂದರೆ ಇದೊಂಥರ ಚೆನ್ನಾಗಿರುತ್ತೆ ಫೀಲಿಂಗು, ಫ್ಯಾಮಿಲಿ ಜೊತೆ ಮಾಡಿ ತಿನ್ನೋದು. ನನಗಂತೂ ತುಂಬ ಇಷ್ಟ ಆಯಿತು. ಅಮ್ಮ ಹೇಳ್ತಾಯಿದ್ರು ಆಯಿತಾ, ನಾನೊಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ನೀನು ಇಷ್ಟೊಂದು ಜಾಸ್ತಿ ಮಾಡೋದು, ಇದು ಯಾವಾಗ ಮುಗಿಯೋದು ನಿನಗೆ ಅಂತ. ನಾನು ಆದ್ರೂ ಹಾಕಿ ಹಾಕಿ ಓಕೆ ಅಮ್ಮ ಮಾಡಿದ್ದೀನಲ್ವ, ಅದು ಮತ್ತೆ ಫುಲ್ ಮೆತ್ತಗಾಗುತ್ತೆ, ಓಕೆ ಅಮ್ಮ ನಾನು ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಖಾಲಿ ಆಗೋ ತನಕ ಮಾಡಿ ಕೊಡ್ತಾನೇ ಇದ್ದೆ. ಆಲ್ಮೋಸ್ಟು ಆಯಿತಾ ಒಂದು ಹಂತಕ್ಕೆ ಖಾಲಿ ಆಯಿತು. ಕೊನೆಗೆ ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಹೇಳಿದ್ಲು, ಓಕೆ ಅಮ್ಮ ನೀವು ತಿನ್ನಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ರಿಯಲಿ ಫ್ರೆಂಡ್ಸ್ ತುಂಬ ಚೆನ್ನಾಗಿತ್ತು. ಪಾನಿ ಅಂತೂ ಅಷ್ಟು ಟೇಸ್ಟಾಗಿತ್ತು. ನಾನಂತೂ ಸುಮಾರು ತಿಂದೆ, ಚೆನ್ನಾಗಿತ್ತು. ಅಂದರೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗೆ ಈ ಥರ ಒಂದಿನ ಮಾಡ್ಕೊಂಡು ತಿನ್ಬೋದು ಎಲ್ಲರೂ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ.
ತುಂಬ ಟೇಸ್ಟಿಯಾಗೂ ಇತ್ತು. ತಿಂದೆ ನಾನು, ಸುಮಾರು ಪೂರಿ ತಿಂದೆ. ಅಂದರೆ ಇದೊಂದು ಕ್ರೇವಿಂಗು, ಅಂದರೆ ಪಾನಿಪುರಿ ಅಂದರೆ ಎಲ್ಲರಿಗೂ ಇಷ್ಟ, ಇಂಥವ್ರಿಗೆ ಇಷ್ಟ ಇಲ್ಲ ಅನ್ನೋಂಗಿಲ್ಲ. ಪಾನಿಪುರಿ ಲವ್ವರ್ಸ್ ಅಂದರೆ ತುಂಬ ಜನ ಇರ್ತಾರೆ, ಪಾನಿಪುರಿ ಇಷ್ಟ ಇಲ್ಲದವರೇ ಇಲ್ಲ. ನಾನು ಇದನ್ನು ಮಾಡಿ ಮಾಡಿ ತಿಂತಾಯಿದ್ದೆ. ಆಲ್ಮೋಸ್ಟು ಎಲ್ಲ ಖಾಲಿ ಆಯಿತು, ಚೆನ್ನಾಗಿತ್ತು. ತಿಂದು ಕೊನೆಗೆ ಖಾಲಿ ಮಾಡಿ ಆಯಿತಾ. ಅಮ್ಮ ಹೇಳ್ತಾಯಿದ್ರು, ಓಕೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ ಆಯಿತು ಅಂತ ಹೇಳ್ಬಿಟ್ಟು thank ಯೂನು ಕೂಡ ಹೇಳಿದರು ಅಮ್ಮ. ಪ್ಲೀಸ್ ಎಲ್ಲರೂ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕೆ ಅಂತಂದರೆ ವಿಡಿಯೋನ ನೋಡ್ತಾ ಇದ್ದೀರಾ ಬಟ್ ಲಾಂಗ್ ವಿಡಿಯೋ ನೋಡ್ತಾ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. Thank you very much ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಬಾಯ್.